ಊರ್ಮಿಳ ಹಿಂತಿರುಗೋ ಹೊತ್ತಿಗೆ ದಾವಣಗೆರೆ ದೊಡ್ಡದೊಂದು ಮಳೆಯಲ್ಲಿ ತೊಯ್ದು ಮಲಗಿತ್ತು. ರಾತ್ರಿ ಒಂಬತ್ತಾಗ್ತಾ ಇತ್ತು. ಹೊರಟವಳ ಮನಸ್ಸಿನ ತುಂಬಾ ಪ್ರಶ್ನೆಗಳಿದ್ವು. ದೇಬು ಇದ್ದ. ಹಿಂತಿರುಗಿ ಹಾಸ್ಟೆಲಿನ ಬಳಿ ಟ್ಯಾಕ್ಸಿಯವನಿಗೆ ಹಣ ಕೊಟ್ಟು ಕಬ್ಬಿಣದ ಬಾಗಿಲು ನೂಕ್ತಾ ಇದ್ರೆ ತನ್ನ ಮನಸ್ಸು ಗ್ರೀಷ್ಮ ಋತುವಿನ ಆಕಾಶದಷ್ಟು ನಿರಭ್ರವಾಗಿದೆ ಅಂತ ಅನ್ನಿಸ್ತಾ ಇತ್ತು. ಹಿಮವಂತನ ಸಾನ್ನಿಧ್ಯವೇ ಸಾಕು, ತನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ದೊರಕಿಸಿಬಿಡುತ್ತದೆ. ಅವನು ಇದ್ದಕ್ಕಿದ್ದಂತೆ ಎಷ್ಟೊಂದು ಅಪ್ಪ, ಎಷ್ಟೊಂದು ಗೆಳೆಯ, ಎಷ್ಟೊಂದು ಪ್ರಬುದ್ಧ ಅಂತ ಅನ್ನಿಸ್ಬಿಡ್ತಾನೆ. ಹಿಮವಂತ ಆಸೆ ಹುಟ್ಟಿಸೋದಿಲ್ಲ, ಭರವಸೆ ಹುಟ್ಟಿಸ್ತಾನೆ. ಜಗತ್ತೆಲ್ಲ ಸೋಲ್ಸಿದ್ರೂ ನಾನೊಬ್ಬನಿದ್ದೇನೆ ಬಾ, ನನ್ನಲ್ಲಿಗೆ ಬಂದ್ಬಿಡು, ಗೊಂದಲಗಳೇ ಬೇಡ, ನನಗೆ ಮಗಳಾಗಿರು, ಗೆಳತಿಯಾಗಿರು, ಅಮ್ಮನಾಗಿರು, ಸುಮ್ಮನೆ ನಿನ್ನ ಪಾಡಿಗೆ ನೀನಾಗಿರು ಎಂಬುದೊಂದು ಮಾತು ಅಂಗೈಲಿಟ್ಟು ಕಳಿಸಿದ್ದಾನೆ ಹಿಮವಂತ ಅನ್ನಿಸ್ತಾ ಇತ್ತು. ಹೊರಡುವಾಗ ಅವನು ಅದನ್ನೊಂದು ಅಪ್ಪಣೆಯಂತ ಅಲ್ಲದಿದ್ರೂ ಗಾಡಿ ಕೊಪ್ಪದ ಸಂಗತಿಗಳನ್ನ ಪ್ರಾರ್ಥನಾಳಿಗೆ ಈಗಲೇ ಹೇಳದಿದ್ರೇನೆ ಒಳ್ಳೇದು ಎಂಬಂತೆ ಮಾತನಾಡಿದ್ದ. ಅಸಲು ತಾನು ಶಿವಮೊಗ್ಗಕ್ಕೆ ಹೋದ ಸಂಗತಿಯನ್ನೇ ಪ್ರಾರ್ಥನಾಳಿಗೆ ತಿಳಿಸದೆ ಇದ್ದುಬಿಡಬಹುದು. ಆದರೆ ಹಿಮವಂತನನ್ನ ನೋಡಿ ಬಂದ ಸಂತಸ ಮುಖದಲ್ಲಿ ತುಳುಕ್ತಾ ಇದ್ರೆ ಮುಚ್ಚಿಡೋದು ಹೇಗೆ ಅಂತ ಅಂದ್ಕೊಂಡೆ ಕೋಣೆ ತಲುಪಿದಳು ಊರ್ಮಿಳ. ಅವಳಿಗಾಗಿ ಎರಡು ಆಶ್ಚರ್ಯಗಳು ಕಾದಿದ್ವು. ಮೊದಲನೆಯದಾಗಿ ಪ್ರಾರ್ಥನಾ ಕೋಣೆಯಲ್ಲಿರಲಿಲ್ಲ. ಊರ್ಮಿಳಾ ಟೇಬಲಿನ ಮೇಲೆ ಪುಟ್ಟದೊಂದು ಪತ್ರವಿತ್ತು. ಊರ್ಮಿ ದೀದಿ, ಒಂದು ಅತ್ಯಂತ ಮುಖ್ಯವಾದ ನಿರ್ಧಾರ ತೆಗೆದುಕೊಳ್ಬೇಕಾಗಿದೆ. ಅದಕ್ಕಾಗಿಯೇ ಹೋಗ್ತಾ ಇದ್ದೀನಿ. ಬರೋದು ತಡವಾದೀತು, ಬಾರದಿದ್ದರೆ ಧಾವಂತ ಬೇಡ. ಬೆಳಗ್ಗೆ ಹೊತ್ತಿಗೆ ಹಾಸ್ಟೆಲ್ನಲ್ಲಿ ಇರ್ತೀನಿ. ಎಲ್ಲ ವಿಷಯ ನಿನಗೆ ಮುಖತಃ ತಿಳಿಸ್ತೀನಿ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ನಾನು ತುಂಬಾ ಸಂತೋಷವಾಗಿದ್ದೀನಿ. ಯಾಕೋ ಗೊತ್ತಿಲ್ಲ. ಇಂತಿ ನಿನ್ನ ಮುನ್ನಿ. ಅದನ್ನ ಎರಡನೇ ಬಾರಿಗೆ ಓದ್ಕೊಂಡು ಟೇಬಲ್ಲಿನ ಮೇಲಿಟ್ಟು ಬಟ್ಟೆ ಬದಲಾಯಿಸಿ ಮುಖ ತೊಳೆಯುವಷ್ಟರಲ್ಲಿ ಎರಡನೇ ಆಶ್ಚರ್ಯ ಎದುರಾಗಿತ್ತು. ಹಾಸ್ಟೆಲ್ಲಿನ ಹೆಬ್ಬಾಗಿಲಿಗೆ ಬೀಗ ಹಾಕುವ ಕಟ್ಟ ಕಡೆಯ ನಿಮಿಷದಲ್ಲಿ ಪ್ರಾರ್ಥನಾ ಮೆಟ್ಟಿಲ ಹತ್ತಿ ಬಂದಿದ್ದಳು. ಕೋಣೆಯೊಳಕ್ಕೆ ಬಂದ ತಕ್ಷಣ ಊರ್ಮಿಳೆಗೆ ಗಪ್ಪನೆ ರಾಚಿದ್ದು ವಿಸ್ಕಿಯ ವಾಸನೆ. ಪ್ರಾರ್ಥನಾಳ ಕತ್ತಿನ ಮೇಲೆ ಗಾಢ ಚುಂಬನದ ಕಂದು ಗುರುತು. ಕಣ್ಣುಗಳಲ್ಲಿ ಎಂಥದ್ದೋ ಉನ್ಮಾದ. ಹತ್ತಿರಕ್ಕೆ ಬಂದವಳ ಮೈಯಿಂದ ಸಿಗರೇಟಿನ ತಿಳಿ ತಿಳಿ ವಾಸನೆ.
ಆ ರಾತ್ರಿ ಪ್ರಾರ್ಥನಾಳನ್ನ ಕೇಳಬಹುದಾದ ಯಾವ ಪ್ರಶ್ನೆಯೂ ಊರ್ಮಿಳೆಯಲ್ಲಿ ಇರಲಿಲ್ಲ. ಎಲ್ಲದಕ್ಕೂ ಉತ್ತರ ಸಿಕ್ಕೋಗಿತ್ತು. ಚಪ್ಪಲಿ ಬಿಟ್ಟವಳೇ ಮಂಚದೆಡೆಗೆ ನಡೆದು ಹೋದ ಪ್ರಾರ್ಥನಾ ಬಟ್ಟೆ ಕೂಡ ಬದಲಾಯಿಸದೆ ಅರೆ ಬೋರಲಾಗಿ ಮಲಗಿ ಎರಡೇ ನಿಮಿಷಗಳಲ್ಲಿ ನಿದ್ರೆಗೆ ಜಾರಿದಳು. ಊರ್ಮಿಳ ಮಧ್ಯರಾತ್ರಿ ಯಾವಾಗಲೋ ಎಚ್ಚರವಾದಾಗ ಬಾತ್ರೂಮ್ನಲ್ಲಿ ಪ್ರಾರ್ಥನಾ ವಾಂತಿ ಮಾಡ್ಕೊಳ್ತಾ ಇದ್ದ ಸದ್ದು ಕೇಳಿಸ್ತು. ಅರಗದ ವಿಸ್ಕಿ ಹಿಂತಿರುಗ್ತಾ ಇದೆ. ಹಾಸ್ಟೆಲಿಗೆ ಬಂದ ಮೊದಲ ದಿನ ಇದೇ ಹುಡುಗಿ ನೆಲದ ಮೇಲೆ ಪದ್ಮಾಸನ ಹಾಕ್ಕೊಂಡು ಕುಳಿತು ಮುದ್ದು ಬರುವ ಹಾಗೆ ಯಾಕೊಂದೇಂದು ತುಷಾರಹಾರ ಧವಳ ಅಂತ ದನಿಯೆತ್ತಿ ಪ್ರಾರ್ಥನೆ ಹಾಡಿದಳು. ಅವಳು ಇವಳೇನಾ ಅನ್ನಿಸ್ತು. ಆಮೇಲೆ ಊರ್ಮಿಳೆಗೆ ನಿದ್ರೆ ಬರಲಿಲ್ಲ. ಮಾರನೆಯ ಮುಂಜಾನೆ ಪ್ರಾರ್ಥನಾಳಿಗೆ ನೇರವಾಗಿ ಊರ್ಮಿಳೆಯ ಕಣ್ಣಿಗೆ ಸಿಕ್ಕೋದು ಕಷ್ಟವೆನ್ನಿಸ್ತಾದ್ರೂ ಹಿಂದಿನ ಸಂಜೆ ತಾನು ಅನುಭವಿಸಿ ಬಂದ ಆನಂದವನ್ನ ಅವಳಿಂದ ಅವಿತಿಡುವ ಅವಶ್ಯಕತೆ ಕಾಣಲಿಲ್ಲ. ಅದೆಲ್ಲ ನಿಜ. ಊರ್ಮಿ ದೊಡ್ಡವಳು, ತನ್ನನ್ನ ಕಂಡ್ರೆ ಇಷ್ಟ. ಆದರೆ ಬದುಕು ತನ್ನದು, ನಿರ್ಧಾರಗಳು ತನ್ನವು, ಎಲ್ಲಕ್ಕಿಂತ ಹೆಚ್ಚಾಗಿ ದೇಬ್ ತನ್ನವನು. ಮನಸ್ಸಿನ ಕಾರ್ಮೋಡಗಳನ್ನೆಲ್ಲ ಚದುರಿಸಿ ಬೆಳಕು ಚೆಲ್ಲಿದ ಸ್ಪಷ್ಟ ಸೂರ್ಯ. ಅವನೊಂದಿಗೆ ಬದುಕು ಬೆರತಾಗಿದೆ. ಒಬ್ಬ ಊರ್ಮಿಳೆಯೇ ಏಕೆ, ಸಾಕ್ಷಾತ್ತು ಹಿಮವಂತನೇ ಎದುರಿಗೆ ಬಂದು ನಿಂತರೂ ಎದುರಿಸಬಲ್ಲ ತಾಕತ್ತು ಮೈಗೂಡಿದೆ. ಊರ್ಮಿಳ ತನ್ನನ್ನ ಪ್ರೀತಿಯಿಂದ ನೋಡ್ಕೊಳ್ತಾಳೆ ಎಂಬುದೇನೋ ನಿಜ. ಆದರೆ ತಾನಿನ್ನು ಅವಳ ಅಂಕೆಗೆ ಒಳಗಾಗಿರಬೇಕಾಗಿಲ್ಲ. ದೇವ್ ಹೇಳಿದ್ದು ನಿಜ. ಊರ್ಮಿಳ ದೊಡ್ಡ ಈಗೋಯಿಸ್ಟ್, ದುರಭಿಮಾನಿ, ತನ್ನದೇ ನಡೀಬೇಕು ಎಂಬ ಹಠಮಾರಿ. ತಾನೇನ್ ಚಿಕ್ಕ ಹುಡುಗಿನ? ದೇಬ್ನಂಥ ಗಂಡಸನ್ನ ಸೆಳೆದು ಸೂರೆ ಮಾಡಿಟ್ಕೊಂಡಿರುವ ಚಾಣಾಕ್ಷೆ. ಗಂಡಸನ್ನ ಹ್ಯಾಂಡಲ್ ಮಾಡೋದು ತನಗೂ ಗೊತ್ತು. ಪ್ರಾರ್ಥನಾಳ ಮನಸ್ಸು ತನ್ನೊಳಗೆ ತಾನೇ ಮಾತಾಡ್ಕೊಳ್ತಾ ಇತ್ತು. ಮಂಚದ ಮೇಲೆ ಕುಳಿತು ಮೊಗೆಯಂತಹ ದೊಡ್ಡ ಕಪ್ಪಿನಲ್ಲಿ ಕಾಫಿ ಕುಡಿತಾ ಇದ್ದವಳು ಕಳೆದ ಸಂಜೆಯ ಸೆಳಕುಗಳನ್ನ ನೆನೆ ನೆನೆದೇ ಉಲ್ಲಸಿತಳಾಗ್ತಾ ಇದ್ಲು. ದೇಬ್ ಬಂದಿದ್ದ. ಆಕಾಶದಿಂದ ಇಳಿದ ಕಾಮನ ಬಿಲ್ಲಿನಂತೆ ಕಾಣ್ತಾ ಇದ್ದ. ಬಾಗಿಲಲ್ಲಿ ತನ್ನ ಮರ್ಸಿಡಿಸ್ ನಿಲ್ಲಿಸಿ ವಿಸಿಟರ್ಸ್ ರೂಮ್ನಲ್ಲಿ ಅಚ್ಚ ಬಿಳಿಯ ಜುಬ್ಬ ಮತ್ತು ಪೈಜಾಮ ಧರಿಸಿ ತನಗಾಗಿ ಕಾಯ್ತಾ ಕುಳಿತಿದ್ದವನು ಎಷ್ಟೊಂದು ನಿಸ್ಸಹಾಯಕನಂತೆ, ನಿಸ್ಸಹಾಯಕತೆಯಲ್ಲೇ ಎಷ್ಟೊಂದು ಬಲಿಷ್ಠನಂತೆ ಕಂಡಿದ್ದ. ಒಂದು ವಾರಕ್ಕಿಂತ ಜಾಸ್ತಿಯಾಗಿತ್ತು ಅವನ ಕಣ್ಣಿಗೆ ಸಿಕ್ಕು. ಅವನು ಭೇಟಿಯಾಗಬಹುದಾದ ಜಾಗಗಳನ್ನೆಲ್ಲ ತಪ್ಪಿಸಿ ಓಡಾಡ್ತಾ ಇದ್ಲು. ಆದರೆ ತೀರಾ ಹಾಸ್ಟೆಲ್ಲಿನ ಬಾಗಿಲಿಗೆ ಬಂದು ಕುಳಿತವನನ್ನ ತನ್ನ ಎಲ್ಲ ಹಮ್ಮು, ಗೊಂದಲ, ಅಂತರಂಗದ ಕ್ಷೋಭೆಗಳನ್ನ ಬದಿಗಿಟ್ಟು ಹಲೋ ಅನ್ನದೇ ಇರಲು ಸಾಧ್ಯವಾಗಲಿಲ್ಲ.
ಊರ್ಮಿಗೋಸ್ಕರ ಬಂದಿದ್ದೀರಾ ದೇವ್ ಬಾಬು? ವಿಸಿಟರ್ಸ್ ಕೋಣೆಯ ಬಾಗಿಲಲ್ಲಿ ನಿಂತು ಕೇಳಿದ್ಲು ಪ್ರಾರ್ಥನಾ. ಇಲ್ಲ, ಒಂದು ಮುನಿಸಿಕೊಂಡಿರುವ ಕನಸನ್ನ ಹುಡುಕೊಂಡು ಬಂದಿದ್ದೀನಿ. ನಿಮ್ಗೇನಾದ್ರೂ ಅದು ಎದುರಾದ್ರೆ ನಾನಿಲ್ಲಿ ಕಾಯ್ತಿದ್ದೀನಿ ಅಂತ ತಿಳಿಸ್ಬಿಡಿ. ಬೈ the by, ಕನಸಿನ ಹೆಸರು ಪ್ರಾರ್ಥನಾ ಅಂದವನ ದನಿಯಲ್ಲಿ ಎಷ್ಟೊಂದು ಸೀರಿಯಸ್ನೆಸ್ ಇತ್ತು ಅಂತಂದ್ರೆ, ದೇವ್ಬಾಬು ಐದು ನಿಮಿಷ ಕೂತಿರಿ, ಈಗ ಬಂದೆ, ಇವತ್ತಿನ ಸಾಯಂಕಾಲ ನಿಮ್ದು ಅಂದವಳೆ ಪಾದರಸದ ವೇಗದಲ್ಲಿ ಕೋಣೆಗೆ ಹಿಂತಿರುಗಿದ್ಲು. ಕೋಣೆಯಲ್ಲಿ ಊರ್ಮಿಳ ಇಲ್ಲ. ಅವಳು ಅದೇ ದೇಬ್ ಬಾಬುವಿನ ಬಗ್ಗೆ ಒಂದು ನಿರ್ಧಾರಕ್ಕೆ ಬರಲೆಂದು ಶಿವಮೊಗ್ಗೆಗೆ ಹೋಗಿದ್ದಾಳೆಂಬ ಸಂಗತಿ, ಹಿಮವಂತನನ್ನ ಭೇಟಿಯಾಗಲಿದ್ದಾಳೆಂಬ ಸಂಗತಿ ಪ್ರಾರ್ಥನಾಳಿಗೆ ಗೊತ್ತಿಲ್ಲ. ಅಸಲಿಗೆ ದೇಬ್ ಬಾಬುವನ್ನ ಅಲ್ಲಿ ಕೂರಿಸಿ ದಿರಿಸು ಬದಲಾಯಿಸಲು ಕೋಣೆಯ ಕಡೆಗೆ ಓಡಿ ಬಂದವಳ ಸ್ಮೃತಿಯಲ್ಲಿ ಹಿಮವಂತನೆಂಬ ದೇವರ ಚಿಕ್ಕ ನೆರಳು ಇರಲಿಲ್ಲ. ಮರ್ಸಿಡೀಸ್ನಲ್ಲಿ ಕುಳಿತು ಮೊಟ್ಟ ಮೊದಲ ಬಾರಿಗೆ ಪ್ರಾರ್ಥನಾಳ ಅಂಗೈ ಹಿಡಿದುಕೊಂಡ ದೇಬ್ ಬಾಬು ಸಿತಾರ್ನ ತಂತಿಯ ಕಂಪನದಂತಹ ದನಿಯಲ್ಲಿ ಮಾತನಾಡತೊಡಗಿದಾಗಲೂ ಅವಳಿಗೆ ಹಿಮವಂತ ನೆನಪಾಗಲಿಲ್ಲ. ಪ್ರಾರ್ಥನಾ, ನೀನು ಸಿಗದಿದ್ರೆ ಇವತ್ತು ನಿನ್ನ ನೆರಳನ್ನಾದರೂ ತಾಕಿ ಹಿಂತಿರುಗ್ತೀನಿ ಅಂತ ಅನ್ಕೊಂಡು ನಿರ್ಧರಿಸಿ ಬಂದಿದ್ದೆ. ನನಗೊತ್ತು ನೀನು ದೇವರನ್ನ ಪ್ರೀತಿಸಿದವಳು, ಆದ್ರೆ ನಾನು ಥೇಟ್ ಮನುಷ್ಯ. ಹಗಲಿನ ಯಾತನೆ ಭರಿಸಲಾಗದೆ ಸಂಜೆ ಕುಡಿತೀನಿ, ಮಧ್ಯಾಹ್ನದ ಕಾಮ ಜಯಿಸಲಾಗದೆ ರಾತ್ರಿ ಹೆಂಗಸರನ್ನ ಹುಡುಕ್ತೀನಿ. ತುಟಿಗಳಿಗೆ ಒಂದು ಮಧುರ ರಾಗ ನಿಲುಕದೆ ಸಿಗರೇಟಿಗೆ ಬೆಂಕಿ ಬೆರೆಸಿ ತುಟಿಗೆ ಇಟ್ಕೊಳ್ತೀನಿ. ನನ್ನನ್ನ ಕ್ಷಮಿಸು ಪ್ರಾರ್ಥನಾ. ಒಂದೇ ಒಂದು ಹಿಡಿ ಪ್ರೀತಿಗೋಸ್ಕರ, ನೆಮ್ಮದಿಗೋಸ್ಕರ, ನಿನ್ನಲ್ಲಿದೆಯಲ್ಲ ಅಂಥದ್ದೊಂದು ಡಿವೋಷನ್ಗೋಸ್ಕರ ಎಲ್ಲೆಂದರಲ್ಲಿ ಅಲೆದುಬಿಟ್ಟೆ. ಇವತ್ತು ನನಗೆ ನೀನು ಬೇರೇನನ್ನು ಕೊಡಬೇಡ, ನನಗೆ ನಿನ್ನ ಸಮ್ಮತಿಯೂ ಬೇಕಾಗಿಲ್ಲ. ನಿನ್ನಂಥ ಹುಡುಗಿಯನ್ನ ನನ್ನ ಬದುಕಿನ ಕಟ್ಟ ಕಡೆಯ ಹುಡುಗಿಯನ್ನಾಗಿ ಪ್ರೀತಿಸದೆ ಅಂತ ನನಗೆ ನಾನೇ ಹೇಳ್ಕೊಳ್ಳಲು ಒಂದೇ ಒಂದು ಅವಕಾಶ ಕೊಡು, ನನಗೆ ಅಷ್ಟು ಸಾಕು. ದೇವ್ ಬಾಬು ಮಾತನಾಡ್ತಾ ಇದ್ರೆ ಪ್ರಾರ್ಥನಾ ಎಂಬ ಹುಡುಗಿ ಕರಗಿ ಝರಿಯಾಗ್ತಾ ಇದ್ಲು. ನನ್ನ ಕೊನೆಯ ಹುಡುಗಿ ನೀನು, the last girl ಎಂಬ ದೃಢವಾದ ಮಾತಿನೊಂದಿಗೆ ಗಕ್ಕನೆ ನಿಂತಿತ್ತು ಮರ್ಸಿಡಿಸ್. ಕಿಟಕಿಯ ಆಚೆಗೆ ದೊಡ್ಡ ಕತ್ತಲು, ಕಾರ್ನಲ್ಲಿ ಹಿತವಾದ ಮೌನ. ಮಾತಿಗಿಂತಲೂ ಮೌನ ಎಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಎಂಬುದನ್ನ ಚೆನ್ನಾಗಿ ಬಲ್ಲವನು ದೇಬ್. ಅವನು ಮಾಸ್ಟರ್ ಫ್ಲರ್ಟ್. ಕತ್ತಲಲ್ಲಿ ಸಣ್ಣಗೆ ಅಲುಗ್ತಾ ಇದ್ದ ಪ್ರಾರ್ಥನಾಳ ಮುಂಗುರುಳನ್ನೇ ದಿಟ್ಟಿಸಿ ನೋಡಿ ಮೌನವಾಗಿದ್ದ ಕಾರಿನ ಡೆಕ್ಕಿಗೆ ಕೆಸೆಟ್ ಹಾಕಿ ಜೀವ ತುಂಬಿದ.
ಸಂದರ್ಭಕ್ಕೆ ಹೇಳಿ ಮಾಡಿಸ್ದಂತಿತ್ತು ಹಾಡು. ನೀನು ಕ್ಷಮೆ, ನಾನು ತಪ್ಪು, ಇನ್ನು ತಪ್ಪುಗಳು ಆಗೋದು ಬೇಡ, ಕೊನೆಯ ಬಾರಿಗೆ ಕ್ಷಮಿಸ್ಬಿಡು, ಮತ್ತೊಂದು ಹೆಂಗಸಿನ ಎಡೆಗೆ ತಿರುಗಿ ನೋಡೋದಿಲ್ಲ. ಹಾಗಂತ ಇಂಥದ್ದೊಂದು ನಿರ್ಜನ ಕತ್ತಲ ಬಯಲಿಗೆ ಕರೆತಂದು ನಿನ್ನ ಪ್ರೀತಿಗೆ, ನಿನ್ನ ಸಮ್ಮತಿಗೆ, ನಿನ್ನ ದೇಹಕ್ಕೆ ಬೊಗಸೆಯೊಡ್ಡುತ್ತಿದ್ದೇನೆ ಅಂತ ಅಂದ್ಕೊಳ್ಬೇಡ ಪ್ರಾರ್ಥನಾ. ನನ್ನನ್ನ ನೀನು ತಿರಸ್ಕರಿಸಿದ್ರೂ ದುಃಖ ಇಲ್ಲ, ಆದ್ರೆ ಯಾವತ್ತಿಗೂ ನನ್ನ ಪ್ರೀತಿಯನ್ನ ಗೇಲಿ ಮಾಡಬೇಡ. ದೇಬುವಿನಂಥ ದೇಬು ಬಂದು ನನ್ನ ಎದುರಿಗೆ ನಿಂತು ಅಂಗಲಾಚಿ ಇಲ್ಲ ಅನ್ನಿಸ್ಕೊಂಡ ಕಣೆ ಅಂತ ಕಟಕಿಯಾಡಬೇಡ. ಇಂಥದ್ದೊಂದು ಕ್ಷಣ ಮತ್ತೆ ಬಂದೀತೋ ಬಾರ್ದೋ ಗೊತ್ತಿಲ್ಲ. ಕಾರು ಇಳಿದು ಹೋಗೋ ಮುನ್ನ ನನಗೊಂದೇ ಒಂದು ಮಾತು ಕೊಡು, ನಿಮ್ಮನ್ನ ಯಾವತ್ತಿಗೂ ಗೇಲಿ ಮಾಡೋದಿಲ್ಲ ದೇಬ್ ಬಾಬು ಅಂತ ಒಂದೇ ಒಂದ್ಸಲ ಹೇಳಿ ನೆಲಕ್ಕೆ ಕಾಲಿಡು. ನಿನ್ನಿಂದ ತಿರಸ್ಕೃತನಾದ್ರೆ ಅಂಥ ತಿರಸ್ಕಾರಕ್ಕೆ ನಾನು ಅರ್ಹ ಅಂತ ಅಂದ್ಕೊಳ್ತೀನಿ. ಇವತ್ತಿನ ತನಕ ಮಾಡಿದ ತಪ್ಪುಗಳಿಗೆ ಅದೇ ಶಿಕ್ಷೆ ಅಂತ ಅಂದ್ಕೊಳ್ತೀನಿ. ಆದ್ರೆ ಗೇಲಿ ಮಾಡಿದ್ರೆ ಪ್ರಾರ್ಥನಾ, ನಾನು ಶಾಶ್ವತವಾಗಿ ಮನುಷ್ಯ ಸಂಬಂಧಗಳ ಮೇಲೆ ವಿಶ್ವಾಸ ಕಳ್ಕೊಬಿಡ್ತೀನಿ. ಇಲ್ಲಿಗೆ ಎಲ್ಲ ಮಾತು ಮುಗ್ದೋದವು ಅಂತ ಅನ್ಸುತ್ತೆ. Let's go back. ನಿನ್ನನ್ನು ಹಾಸ್ಟೆಲಿಗೆ ಬಿಡ್ತೀನಿ. ತುಂಬಾ ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ವಿಸ್ಕಿ ಮತ್ತು ಹೆಂಗಸು ಎರಡೂ ಇಲ್ಲದೆ ಒಂದು ರಾತ್ರಿಯನ್ನ ಒಬ್ಬನೇ ಮಲಗಿ ಕಳಿಬೇಕು. Wish me the best. Deb Babu, ಇವತ್ ನೀವ್ ಯಾಕೋ ತುಂಬಾ ಭಾವುಕರಾಗಿದ್ದೀರಿ. ಉದ್ವೇಗದಲ್ಲಿ ಆಡಿದ ಮಾತುಗಳಿಗೆ ಶಾಶ್ವತತೆ ಇರಲ್ಲ ಅಂತಾರೆ. ನಿಮಗಿಂತ ಚಿಕ್ಕವಳು ನಾನು, ನಿಮಗಿಂತ ತುಂಬಾ ಬಡವಿ. ನಿಜ ಹೇಳಬೇಕು ಅಂದ್ರೆ ಯಾವ ಆಕರ್ಷಣೆಗಳೂ ಇಲ್ಲದ ಮೋಸ್ಟ್ ಆರ್ಡಿನರಿ ಹುಡುಗಿ. ಮೆಡಿಕಲ್ ಕಾಲೇಜನ್ನ ಕಟ್ಟೆ ಹತ್ತೀನಿ ಅಂತ ಕನಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಇವತ್ತಿಗೂ ನನಗೆ ನಂದು ಅಂತ ಒಂದು ನೆಲೆ ಇಲ್ಲ. ಇಂಥ ಹುಡುಗಿ ಮುಂದೆ ನಿಮ್ಮಂಥ ನೀವು ನಿಂತ್ಕೊಂಡು ನೀನು ನನ್ನ ಕೊನೆ ಹುಡುಗಿ ಅಂತಿದ್ದೀರಿ. ಹ್ಯಾಗ್ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಇವತ್ತಿನ ತನಕ ಪ್ರೀತಿ ಅಂದ್ರೆ ಭಕ್ತಿ ಅಂತ ಅಂದ್ಕೊಂಡಿರೋಳ್ ನಾನು. ಭಕ್ತಿನ ಯಾರಾದರೂ ಗೇಲಿ ಮಾಡ್ತಾರಾ? ಇವತ್ತು ರಾತ್ರಿ ನೀವು ವಿಸ್ಕಿ ಕುಡಿದಿದ್ರೆ, ಕಾವೇರಮ್ಮನ ಮನೆಗೆ ಹೋಗದೇ ಇದ್ರೆ, ಇವೆರಡೂ ಇಲ್ಲದೆ ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡೋಕೆ ನಿಮ್ಮಿಂದ ಸಾಧ್ಯವಾದ್ರೆ ಅದು ನೀವು ನನಗೆ ಕೊಡೋ ಗೌರವ ಅಂತ ಅಂದ್ಕೋತೀನಿ. ನಿಮ್ಮನ್ನ ನಾನು ಪ್ರೀತಿಸ್ತಿದ್ದೀನೋ ಇಲ್ವೋ ನನಗೆ ಇನ್ನೂ ಖಚಿತ ಆಗಿಲ್ಲ. ಆದರೆ ನಿಮ್ಮ ಗೆಳೆತನವನ್ನ ಗೌರವಿಸ್ತೀನಿ. ನನಗೆ ನಾನು ಮೋಸ ಮಾಡ್ಕೊಳ್ಳೋ ಹುಡುಗಿ ಅಲ್ಲ ನಾನು. ಇವತ್ತು ರಾತ್ರಿ ಮಟ್ಟಿಗೆ ಯೋಚನೆ ಮಾಡೋಕ್ಕೆ ನನಗೆ ಅವಕಾಶ ಕೊಡಿ. ನಾಳೆ ಬೆಳಗ್ಗೆ ನಿಮಗೊಂದು ಸಿನ್ಸಿಯರ್ ಆದ ಗುಡ್ ಮಾರ್ನಿಂಗ್ ಹೇಳ್ತೀನಿ. ಆದರೆ ಒಂದು ಷರತ್ತು, ನನಗೆ ತುಂಬ ಹಸುವಾಗಿದೆ, ಡಾಬಾದಲ್ಲಿ ನೀವು ಊಟ ಕೊಡಿಸ್ಲೇಬೇಕು ಅಂದು ಸಣ್ಣಗೆ ನಕ್ಕಳು ಪ್ರಾರ್ಥನಾ. ದೇಬ್ ಕಾರಿನ ಚಕ್ರ ತಿರುಗಿಸ್ದ.
ಆನಂತರದ ಅವನ ಪ್ರತಿ ಹೆಜ್ಜೆ, ಪ್ರತಿ ಚರ್ಯೆ, ಪ್ರತಿ ಚಲನ ಕೂಡ ಕರಾರುವಕ್ಕಾಗಿತ್ತು. ಡಾಬಾದ ಅಂಗಳದಲ್ಲಿ ಪ್ರತ್ಯೇಕವಾಗಿ ಎರಡು ಚೇರ್ ಹಾಕಿಸ್ದ, ಟೇಬಲ್ ತರಿಸ್ದ. ನಿತ್ಯ ಬಂದು ಕುಡಿಯುವ ಬಂಗಾಲಿ ದೊರೆ ಅಲ್ವಾ? ಡಾಬಾದ ಹುಡುಗರು ವಿಸ್ಕಿ ತಂದಿಟ್ರು. ಒಂದೇ ಮಾತಿನಲ್ಲಿ ಅದನ್ನ ತಿರಸ್ಕರಿಸಿ ಅಚ್ಚುಕಟ್ಟಾದ್ದೊಂದು ಶಾಕಾಹಾರಿ ಊಟ ತರಿಸ್ದ. ಊಟ ಮುಗಿದ ತಕ್ಷಣ ಬಿಸಿ ಬಿಸಿ ಕಾಫಿ ಎಲ್ಲ ಮುಗಿಸಿ ಎದ್ದು ನಿಂತವನು ಡಾಬಾದ ಹುಡುಗನಿಗೆ ಕೊಟ್ಟ ಬಕ್ಷೀಸಿನ ಔದಾರ್ಯ ಕಂಡೆ ಪ್ರಾರ್ಥನಾ ದಂಗ ಬಡದಿದ್ಲು. ಅದಕ್ಕಿಂತಲೂ ಹೆಚ್ಚಾಗಿ ಅವಳನ್ನ ಆಶ್ಚರ್ಯಕ್ಕೆ ಈಡು ಮಾಡಿದ್ದು ಅಂತಂದ್ರೆ ದೇಬುವಿನ ಮಾತು. ಕತ್ತಲಲ್ಲಿ ನಿಂತ ಕಾರಿನ ಚಕ್ರ ತಿರುಗಿಸಿ ಡಾಬಾದ ಕಡೆಗೆ ಆಕ್ಸಿಲರೇಟರ್ ತುಳಿಯಲು ಆರಂಭಿಸಿದವನು ಆಮೇಲೆ ಪ್ರೇಮದ ಬಗ್ಗೆ, ತನ್ನ ಯಾತನೆಯ ಬಗ್ಗೆ ಒಂದೇ ಒಂದು ಮಾತಾಡ್ಲಿಲ್ಲ. ಊಟ ಮುಗಿಸುವಷ್ಟು ಹೊತ್ತು ಅವನು ಮಾತಾಡಿದ್ದು ಸಬ್ಜೆಕ್ಟಿನ ಬಗ್ಗೆ. ತನಗಿಂತ ಒಂದೇ ಒಂದು ವರ್ಷ ಮುಂದಿರುವ ದೇಬ್ ಸಬ್ಜೆಕ್ಟಿನ ಕುರಿತು ಮಾತಿಗೆ ಕುಳಿತರೆ ಅವನ ಎದುರಿಗೆ ಕಾಲೇಜಿನ ಅಷ್ಟು ಪ್ರೊಫೆಸರ್ಗಳನ್ನ ನೀವಾಳಿಸಿ ಒಗಿಬೇಕು. ಯಾವತ್ತಾದ್ರೂ ತಾನೊಬ್ಬ ಯಶಸ್ವಿ ಡಾಕ್ಟರ್ಗಳು ಆಗತ್ತೇನೋ ಇಲ್ವೋ ಗೊತ್ತಿಲ್ಲ. ಇವನ ಕೈ ಹಿಡಿದ್ರೆ ಮಾತ್ರ ಜಗತ್ತಿನ ಅತ್ಯಂತ ಬುದ್ಧಿವಂತ ವೈದ್ಯನೊಬ್ಬನ ಹೆಂಡತಿಯಾಗೋದು ಖಚಿತ ಅಂತ ಅನ್ನಿಸ್ತು. ಹೆಂಗಸು ಎಡವೋದೇ ಅಲ್ಲಿ. ತಾನು ಏನಾದರೂ ಏನಾಗದಿದ್ರೂ ಅವಳು ದುಃಖಿಸೋದಿಲ್ಲ. ತನ್ನವನು ಏನೋ ಆಗಬೇಕು, ಅವನ ಎಲ್ಲ ಯಶಸ್ಸಿನ ಹಿಂದೆ ತಾನು ನಿಲ್ಲಬೇಕು. ಅದೇ ಹೆಂಗಸು ಇನ್ನಷ್ಟು ಬುದ್ಧಿವಂತೆಯಾದ್ರೆ ಈಗಾಗ್ಲೇ ಏನೋ ಆಗಿ ಹೋಗಿರುವವನ ಬೆನ್ನ ಹಿಂದಕ್ಕೆ ಹೋಗಿ ನಿಲ್ಲುತ್ತಾಳೆ. ಗೆದ್ದವನ ಯಶಸ್ಸೆಲ್ಲ ನನ್ನದು ಅಂತಾಳೆ. ತಾನು ಬುದ್ಧಿವಂತಳಾಗ್ತಾ ಇದ್ದಾಳ. ಮೊಸರನ್ನದ ತುತ್ತು ಬಾಯಿಗಿಟ್ಟುಕೊಳ್ಳೋ ಮುನ್ನ ಹಾಗಂತ ಒಮ್ಮೆ ಕೇಳ್ಕೊಂಡ್ಲು ಪ್ರಾರ್ಥನಾ. Why not? ಗೆಲ್ಲುವವನೊಂದಿಗೆ ಹೆಜ್ಜೆ ಹಾಕಿದ್ರೆ ತಪ್ಪೇನಿದೆ? ದೇವು ಮೆಡಿಕಲ್ ಮುಗಿಸಲಿಕ್ಕೆ ಇನ್ನು ಮೂರೇ ವರ್ಷ ಸಾಕು. ಆಮೇಲೆ ಅವನು ಡಾಕ್ಟರ್ ದೇವ್. ಮತ್ತೆರಡು ವರ್ಷ ಓದ್ತಾನೆ, ವಿದೇಶಕ್ಕೆ ಹೋಗ್ತಾನೆ. ಮನೆಯಲ್ಲಿ ಕೊಳೆತು ಹೋಗುವಷ್ಟು ಶ್ರೀಮಂತಿಕೆ ಇದೆ. ದುಡ್ಡು ಎಲ್ಲವನ್ನೂ ತಂದುಕೊಡುತ್ತೆ, ಮುಖ್ಯವಾಗಿ ಸಂತೋಷವನ್ನ. ಇಡೀ ಜನ್ಮ ದುಡಿದ್ರೂ ಹಿಮವಂತ ಡಾಕ್ಟರ್ ಆಗಲಾರ, ವಿದೇಶಕ್ಕೆ ಹೋಗಲಾರ. ಯಾವತ್ತೋ ಒಂದು ದಿನ ಅರವತ್ತು ರೂಪಾಯಿದೊಂದು ನೈಟಿ ತಂದುಕೊಟ್ಟ ಅಂತ ಎಷ್ಟು ದಿನ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ? ಹಿಮವಂತ ನನ್ನನ್ನ ಪ್ರೀತಿ ಮಾಡಿದ್ದಕ್ಕಿಂತ ನಾನೇ ಅವನನ್ನ ಪ್ರೀತಿಸಿದ್ದು ಜಾಸ್ತಿ. ಎಷ್ಟು ಸಲ ಗೋಗರದ ಮೇಲೆ ಅವನು ಒಲಿದಿದ್ದು, ಎಷ್ಟು ದಿನ ಕಾಯಿಸಿದ್ದು. ದೇವ್ ಹಾಗಲ್ಲ. ಇವನು ಬೊಗಸೆಗೆ ಬಿದ್ದ ಜಲಪಾತ, ಅವನು ಇಬ್ಬನಿ ಹನಿಯಂತ ಹಿಮವಂತ. ನಾನು ಪ್ರೀತಿಸಿದವನನ್ನ ಮದುವೆ ಆಗೋದಕ್ಕಿಂತ ನನ್ನನ್ನ ಪ್ರೀತಿಸುವವನನ್ನ ಮದುವೆಯಾದರೆ ಹೆಚ್ಚು ಸುಖಿಯಾಗಿರ್ತೀನಿ. ಇದೇ ಸರಿ. ಕೈ ತೊಳೆದು ಮೇಲೆದ್ದಳು ಪ್ರಾರ್ಥನಾ. ಡಾಬಾದ ಅಂಗಳದಲ್ಲಿ ತೀರಾ ಕಾರು ಹತ್ತುವಾಗ ಯಾಕೋ ಎದೆ ಢವಗುಟ್ಟಿದಂತಾಗಿ, ದೇವ್ರೇ, ನಾನ್ ಮಾಡ್ತಾ ಇರೋದು ತಪ್ಪಲ್ಲ ತಾನೆ? ಮನಸ್ಸು ಕೇಳ್ಕೊಳ್ತು.
ತಪ್ಪೇನಿದೆ ಪ್ರಾರ್ಥನಾ? ಸಾಯೋ ತನಕ ಒಂದೇ ದೀಪ ನಮ್ಮೊಂದಿಗೆ ಉರಿತಾ ಇರುತ್ತೆ ಅಂತ ಅಂದ್ಕೊಳ್ಳೋದು ಮೂರ್ಖತನ. ಬದುಕು ಪ್ರತಿನಿತ್ಯ ಟಿಸಿಲು ಹೊಡಿತಲೇ ಇರಬೇಕು, ಹೊಸ ಹೆಜ್ಜೆ ಹಾಕ್ತಲೇ ಇರಬೇಕು. ಪ್ರೀತಿ ಪ್ರೇಮದ ಮಾತು ಹಾಗಿರ್ಲಿ. ಇಬ್ರು ಜೊತೆಲ್ ಕೂತು ಐದು ವರ್ಷಗಳ ಎಂ ಬಿ ಬಿ ಎಸ್ ಅನ್ನ ಅರೆದು ಕುಡಿದು ಬಿಡೋಣ. ಇವತ್ತಿನ ತನಕ ಮೆಡಿಸಿನ್ ಬಗ್ಗೆ ನಾನು ತಿಳ್ಕೊಂಡಿರೋದನ್ನೆಲ್ಲ ನಿನಗೆ ಧಾರೆ ಎರಿತೀನಿ. ಕಾಲೇಜಲ್ಲಿ ನೀನು ಮೋಸ್ಟ್ ಬ್ರಿಲಿಯಂಟ್ ಅಂತ ಅನ್ನಿಸ್ಕೋತೀಯ. ಐದು ವರ್ಷದೊಳಗಾಗಿ ನಿನ್ನಲ್ಲೊಂದು ಹೊಸ ವ್ಯಕ್ತಿತ್ವವೇ ಬೆಳೆದು ನಿಂತಿರುತ್ತೆ. ಅವತ್ತು ನೀನು ಮರ್ಸಿಡಿಸ್ ಓಡಿಸ್ತಾ ಇರ್ತೀಯ, ನಿನ್ನ ಪಕ್ಕದಲ್ಲಿ ನಾನು ತೆಪ್ಪಗೆ ಕೂತಿರ್ತೀನಿ. Husband of doctor Prarthana. ನೆನ್ಪಿರ್ಲಿ, ಸಾಯೋ ತನಕ ಓದಿದ್ರೂ ಮುಗಿದಿರೋಷ್ಟು ದೊಡ್ಡ ಮೆಡಿಕಲ್ ಸೈನ್ಸು ಕಣ್ಣೆದುರಿಗಿದೆ. ನಿನ್ನ ಕೈಲಿ ನಾನೊಂದು ಪುಟ್ಟ ದೀಪವಾಗಿರ್ತೀನಿ. ನೀನು ಹೆಜ್ಜೆ ಹಾಕೋ ರೀತಿ ಮತ್ತು ದಿಕ್ಕು ಬದಲಾಗಬೇಕು ಅಷ್ಟೆ. ಮತ್ತೊಂದು ಕನಸು ಬಿತ್ತಿದ್ದ ದೇಬು ಮಹಾ ಶಿಕಾರಿ. ಅವತ್ತು ರಾತ್ರಿ ಇಡೀ ಪ್ರಾರ್ಥನಾ ನಿದ್ದೆ ಮಾಡಲಿಲ್ಲ. ಮಿಠಾಯಿ ಮಾರುವ ಹಿಮವಂತ ಯಾವತ್ತಿಗೂ ಡಾಕ್ಟರ್ ಆಗಲಾರ ಮತ್ತು ಸಾಯೋ ತನಕ ಓದಿದ್ರೂ ಮುಗಿಯದಷ್ಟು ದೊಡ್ಡದಿದೆ ಮೆಡಿಕಲ್ ಸೈನ್ಸು ಎಂಬ ಎರಡು ವಾಕ್ಯಗಳು ಅವಳನ್ನ ಒಂದಾದ ಮೇಲೊಂದರಂತೆ ಕಾಡಿದ್ವು. ಯಾವುದೋ ದೇಶದ ಹೆಸರಾಂತ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ದೇಬ್ಶಿಶು ಮತ್ತು ಡಾಕ್ಟರ್ ಪ್ರಾರ್ಥನಾ ದಂಪತಿಗಳು ಎರಡು ದೊಡ್ಡ ಪದವಿ ತೆಗೆದುಕೊಂಡು ಭಾರತಕ್ಕೆ ಹಿಂತಿರುಗ್ತಾ ಇರುವ ದೃಶ್ಯ ಕಲ್ಪಿಸಿಕೊಂಡು ತಬ್ಬಿಬ್ಬಾದಳು. ಆ ಎರಡು ಹೆಸರುಗಳಿರುವ ಫಳಫಳಿಸುವ ಹಿತ್ತಾಳೆಯ ಬೋರ್ಡೊಂದು ಅವಳ ಕಣ್ಣು ಮುಂದೆ ಕದಲಿ ಸುಮ್ಮನಾಯಿತು. ಊರ್ಮಿಳ ಕೋಣೆಯಲ್ಲಿ ಇದ್ದಿದ್ರೆ ನಡುರಾತ್ರಿಯಲ್ಲಿ ಎಬ್ಬಿಸಿ ಕೇಳ್ಬಿಡ್ಬೋದಾಗಿತ್ತು. ಕನಸುಗಳು ಕವೆಲೊಡೆದ್ರೆ ತಪ್ಪೇನಿದೆ ದೀದಿ? ಐದು ವರ್ಷಗಳ ನಂತರ ನನ್ನ ವ್ಯಕ್ತಿತ್ವ ತುಂಬಾ ಬದಲಾಗಿರುತ್ತೆ. ನೀನೇ ನೋಡ್ತಿರೋ, ನನಗ್ ಗೊತ್ತು ಹಿಮವಂತ ಸಮುದ್ರದಂಥವನು. ಆದ್ರೆ ನನಗ್ ಬೇಕಾಗಿರೋದು ನೆಗೆಯುತ್ತಾ ನಾಗಾಲೋಟವಿಕ್ಕುವ ಜೀವನದಿ. ಹಿಮವಂತನ ಕಡೆಗೆ ಮೂಡಿದ್ದು ಕೇವಲ ಭಕ್ತಿ, ದೇಬು ಹುಟ್ಟಿಸ್ತಾ ಇರೋದು ಮನುಷ್ಯ ಸಹಜ ಅನುರಕ್ತಿ. ನನಗೆ ಮನುಷ್ಯನೊಂದಿಗೆ ಬದುಕಬೇಕಾಗಿದೆ ದೀದಿ. ದೇವರ ಕಡೆಗೆ ಒಂದು ಭಕ್ತಿ ಮಾತ್ರ ಸಾಕು, ದೇವರನ್ನ ಮದುವೆ ಆಗಲಾದೀತೆ. ಹಾಗಂತ ಶಿವಮೊಗ್ಗಕ್ಕೆ ಹೋಗಿ ನೀನೇ ಹಿಮುಗೆ ಹೇಳ್ಬಂದ್ಬಿಡು ದೀದಿ. ಅವನು ನನ್ನನ್ನ ಅಲ್ಲಿಂದಲೇ ಹರಸಿ ಸುಮ್ಮನಾಗಲಿ. ಆದರೆ ಈ ತಿಂಗಳ ಮೆಸ್ ಬಿಲ್ ಕಟ್ಟಬೇಕು ಮತ್ತು ಹೊಸ ಪುಸ್ತಕ ಕೊಳ್ಳೋದಿದೆ ಎಂಬ ಎರಡು ಸಂಗತಿಗಳು ಮಧ್ಯರಾತ್ರಿಯ ಹೊತ್ತಿಗೆ ಥಟ್ಟನೆ ನೆನಪಾದವು. ದೇಬುವಿನೊಂದಿಗೆ ಅದೆಲ್ಲವನ್ನೂ ಸೋಕ್ಷ ಮೋಕ್ಷ ಮಾತಾಡ್ಬಿಡ್ಬೇಕು. ಎಲ್ಲದಕ್ಕೂ ನೀನೇ ಇನ್ನು ಆಸರೆ. ಹಿಮುವಿನ ಋಣ ಮುಗಿಸ್ಕೊಳ್ಬೇಕು. ಇಷ್ಟಕ್ಕೂ ಪ್ರೀತಿ ಅಂದ್ರೆ ದೇಬುವಿನ ದೃಷ್ಟಿಯಲ್ಲಿ ಮದುವೆನೇ ತಾನೆ. ಹಾಗಂತ ಸ್ಪಷ್ಟವಾಗಿ ಕೇಳ್ಬಿಡ್ಬೇಕು ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿ ಇಸ್ತ್ರಿ ಹಾಕಿದ ಸೀರೆ ಉಟ್ಕೊಂಡವಳಿಗೆ ಅದೇಕೋ ಕೋಣೆಯ ಮಧ್ಯೆ ಎಂದಿನಂತೆ ಕುಳಿತು ಯಾಕುಂದೇಂದು ತುಷಾರಹಾರ ಧವಳ ಅಂತ ದನಿಯೆತ್ತಿ ಹಾಡ್ಕೊಳ್ಬೇಕು ಅಂತ ಅನ್ನಿಸ್ತಿಲ್ಲ. ಕನ್ನಡಿಯ ಮುಂದೆ ನಿಂತು ಸಿಂಗರಿಸಿಕೊಳ್ಳುವಾಗ ಮಾತ್ರ ಇನ್ನು ಐದು ವರ್ಷಗಳ ನಂತರ ನಾನು ಇನ್ನಷ್ಟು ಪ್ರೌಢೆ, ಇನ್ನಷ್ಟು ಚೆಂದ ಮತ್ತು ಇನ್ನಷ್ಟು ಸಂತೋಷವಾಗಿರ್ತೀನಿ ಅಂತ ಅನ್ನಿಸ್ತಾ ಇತ್ತು. ತುಟಿಗೆ ಎಟುಕಿದ ಹಳೇ ಹಾಡೊಂದನ್ನ ಗುನುಗುತ್ತಾ ರೂಮ್ನಿಂದ ಹೊರಬಿದ್ದು ಹಾಸ್ಟೆಲಿನ ಮೆಟ್ಟಿಲುಗಳನ್ನ ಇಳಿತಾ ಇದ್ದವಳು ಗಕ್ಕನೆ ನಿಂತಳು. ಅಲ್ಲಿ ದೇಬ್ ನಿಂತಿದ್ದ. ನಿನ್ನ ಒಂದು ರಾತ್ರಿ ಮುಗೀತಾ ಪ್ರಾರ್ಥನಾ? ಯಾಕೋ ನಿನ್ನ ನೆನ್ನೆ ಬಿಟ್ಟು ವಾಪಸ್ ಹೊರಟವನಿಗೆ ಕೋಣೆ ಸೇರ್ಕೊಳ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ಕಾರಲ್ಲಿ ಕೂತಿದ್ರೆ ನಿದ್ದೆ ಬಂದ್ಬಿಡುತ್ತೆ ಅಂತ ಅನ್ಸಿ ಹಾಸ್ಟೆಲಿನ ಕಾಂಪೌಂಡಿನ ಪಕ್ಕದಲ್ಲಿ ಅದನ್ನ ನಿಲ್ಲಿಸ್ಕೊಂಡು ಅದರ ಪಕ್ಕದಲ್ಲಿ ರಾತ್ರಿ ಇಡೀ ನಿಂತೇ ಇದ್ದೆ. ಕಣ್ಣಿಗೆ ಕಣ್ಣು ಹಚ್ಚಲಿಲ್ಲ. ನಿನ್ನ ರೂಮ್ನಲ್ಲಿ ದೀಪ ಆರ್ ಹೋದ ಮೇಲೂ ನಾನು ಅದೇ ಕಿಟಕಿಯನ್ನ ರಾತ್ರಿ ಇಡೀ ನೋಡ್ತಾ ನಿಂತುಬಿಟ್ಟಿದ್ದೆ. ವಿಸ್ಕಿ ನೆನಪಾಗ್ಲಿಲ್ಲ, ಹೆಂಗಸು ಬೇಕು ಅಂತ ಅನ್ನಿಸ್ಲಿಲ್ಲ. ನಾನು ಕೇವಲ ಸೂರ್ಯೋದಯಕ್ಕೋಸ್ಕರ ಕಾಯ್ತಾ ನಿಂತಿದ್ದೆ. ಕ್ಷಮಿಸು ಪ್ರಾರ್ಥನಾ, ನಿನ್ನ ಅನುಮತಿ ಇಲ್ಲದೆ ನಿನ್ನ ಹಾಸ್ಟೆಲಿನ ಆಚೆಗೆ ನಿಂತು ಒಂದಿಡೀ ರಾತ್ರಿ ನಿನ್ನ ಬಗ್ಗೆ ಧ್ಯಾನಿಸೋ ಹುಚ್ಚುತನ ನಂದು. ಇದೊಂದ್ಸಲ ಕ್ಷಮಿಸ್ಬಿಡು. ಕುಡಿದೇ ಇದ್ರೆ, ಹೆಂಗಸಿನ ತೆಕ್ಕೆಗೆ ಬೀಳದೇ ಇದ್ರೆ, ಆ ಒಂದೇ ಒಂದು ರಾತ್ರಿ ಕಳೆದ್ರೆ ಸಿನ್ಸಿಯರ್ ಆದದ್ದು ಒಂದು ಗುಡ್ ಮಾರ್ನಿಂಗ್ ಹೇಳ್ತೀನಿ ಅಂತ ಅಂದಿದ್ಯಲ್ಲ, ಹೇಳ್ಬಿಡು, ನಾನು ತುಂಬಾ ದಣದಿದ್ದೀನಿ ಅಂದ್ಬಿಟ್ಟ. ಅವನ ದನಿ ಕಂಪಿಸ್ತಾ ಇತ್ತು. ರಾತ್ರಿ ಇಡೀ ದೇಬ್ ನಿದ್ದೆ ಮಾಡಿಲ್ಲ ಎಂಬುದಕ್ಕೆ ಅವನ ಕಣ್ಣುಗಳ ಕೆಂಪೇ ಸಾಕ್ಷಿ. ನಿನ್ನೆ ಸಂಜೆ ಧರಿಸಿ ಬಂದಿದ್ದ ಪಾಯ್ಜಾಮ, ಅದೇ ಜುಬ್ಬ ರಸ್ತೆ ಬದಿಯಲ್ಲೇ ನಿಂತು ರಾತ್ರಿ ಕಳೆದ್ನ ನನಗೋಸ್ಕರ? ಸರ್ರನೆ ಹೋಗಿ ಕಾರ್ನಲ್ಲಿ ಕುಳಿತು ಇನ್ನು ನಿತ್ತರಿಸಿಕೊಳ್ಳಲಾಗದು ಎಂಬಂತೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು ಪ್ರಾರ್ಥನಾ. ಅಂಗಲಾಚಿ ಬೇಡದ್ರು ಒಂದು ಚಿಕ್ಕ ಆಲಿಂಗನಕ್ಕೆ ಆಣಿಯಾಗದ ಹಿಮವಂತನಲ್ಲಿ ತನ್ನದೊಂದು ಸಮ್ಮತಿಗಾಗಿ ರಾತ್ರಿ ಇಡೀ ರಸ್ತೆಯಲ್ಲಿ ನಿಂತ ಇವನೆಲ್ಲಿ? ನಿನ್ನನ್ನ ತುಂಬಾ ನೋಯಿಸ್ಬಿಟ್ಟೆ ದೇಬು, I am sorry. ಹೀಗೆಲ್ಲ ಪರೀಕ್ಷೆಗಳೇ ಒಡ್ಡಬೇಡ. ನಿನ್ನ ಮೇಲೆ, ನಿನ್ನ ಪ್ರೀತಿ ಮೇಲೆ ನನಗೆ ತುಂಬಾ ಭರವಸೆ ಇದೆ. ಇವತ್ತಿನಿಂದ ಈ ಬದುಕು ನಿಂದು, ನನ್ನವು ಅಂತ ಯಾವ ಷರತ್ತುಗಳೂ ಇಲ್ಲ. ಇರೋದು ಒಂದೇ ವಿನಂತಿ, ನಾನು ಪ್ರೀತಿಸಿದಷ್ಟೇ ನೀನು ನನ್ನನ್ನು ಪ್ರೀತಿಸು. ಕಡೆ ತನಕ ಕೈ ಬಿಡದೆ ಮುನ್ನಡೆಸು. ಬಡವ್ರ ಮನೆ ಹುಡುಗಿ, ನನ್ನವರು ಅನ್ನೋರು ಈ ಜಗತ್ತಿನಲ್ಲೇ ಯಾರೂ ಇಲ್ಲ. ಇನ್ನು ನನ್ನದೆನ್ನುವುದೆಲ್ಲವೂ ನಿನ್ನದು. ಪ್ರಾಮಾಣಿಕವಾಗಿ ನಿನ್ನನ್ನು ಪ್ರೀತಿಸ್ತೀನಿ. Have a wonderful morning ಅಂತ ಹೇಳಿ ದೇಬ್ನ ಮುಂಗೈ ಅದ್ಮುಜಳು ಪ್ರಾರ್ಥನಾ. ದೇಬುವಿನ ಕಣ್ಣಲ್ಲಿ ಗೆಲುವು ಚಡಪಡಿಸಿತ್ತು. ಅವತ್ತು ಅವನು ಕಾಲೇಜಿಗೆ ಹೋಗ್ಲಿಲ್ಲ. ಕೋಣೆಗೆ ಹೋಗಿ ಎರಡು ಪಿಂಟ್ ವಿಸ್ಕಿ ಸುರ್ಕೊಂಡ, ಎರಡು ತುಂಡು ಬ್ರೆಡ್ ತಿಂದ. ಬೇಟೆಯ ಮೊದಲ ಹಂತ ಮುಗಿಸಿದ ನಿರಾತಂಕದಲ್ಲಿ ಸಂಜೆ ತನಕ ನೆಮ್ಮದಿಯಾಗಿ ಮಲಗ್ಬಿಟ್ಟ. ಏಳೋ ಹೊತ್ತಿಗೆ ಐದು ದಾಟಿತ್ತು. ಮಟ್ಟಸವಾಗಿ ಶೇವ್ ಮಾಡಿಕೊಂಡು ಸ್ನಾನ ಮುಗಿಸಿ ಬಿಗಿಯಾದದ್ದೊಂದು ಕೆಂಪು ಟೀ ಶರ್ಟ್ ಮತ್ತು ತಿಳಿನೀಲಿ ಜೀನ್ಸ್ ಪ್ಯಾಂಟು ಧರಿಸಿ ಮರ್ಸಿಡಿಸ್ ಬದಲಿಗೆ ಪುಟ್ಟ ಕಾರು ಈಚೆಗೆಳ್ಕೊಂಡ. ಹಾಸ್ಟೆಲಿನ ವಿಸಿಟರ್ಸ್ ರೂಮಿನ ತನಕ ಹೋಗುವ ಜರೂರತ್ತೇ ಇರಲಿಲ್ಲ. ಬಾಗಿಲಲ್ಲೇ ನಿಂತಿದ್ದಳು ಪ್ರಾರ್ಥನಾ. ಒಂದೊಟ್ಟು ಶ್ಯಾಂಪೈನ್, ಇವತ್ತಿನ ಸಂಭ್ರಮವನ್ನ ಸೆಲೆಬ್ರೇಟ್ ಮಾಡೋದಕ್ಕಾಗಿ ಒಂದೇ ಒಂದು ತೊಟ್ಟು, ದಯವಿಟ್ಟು ಇಲ್ಲ ಅನ್ಬೇಡ. ಚಿಕ್ಕ ಕ್ಯಾಂಡಲಿನ ಮುಂದೆ ಕೂತು ಒಬ್ಬರ ಕಣ್ಣೊಬ್ಬರು ನೋಡುತ್ತಾ ಹೊಟ್ಟೆ ತುಂಬ ಊಟ ಮಾಡೋಣ. ಪುಟ್ಟ ಕಾರ್ನಲ್ಲಿ ಎದೆಗೆ ಒರ್ಕೊಂಡು ಕುತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ರೆ ಸ್ವರ್ಗ ಮರ್ತೋಗುತ್ತೆ. ಇವತ್ತೊಂದು ದಿನ ಚೂರೇ ಚೂರು ಕುಡಿದ್ಬಿಡೋಣ. ಡಾಬಾದ ಕತ್ತಲು ಸಾಕು, ದೊಡ್ಡ ಬೆಳಕಿನ ದುಬಾರಿ ಹೋಟೆಲ್ಗೆ ಹೋಗೋಣ. ಇವತ್ತು ಕೂಡ ನಾವು ಶ್ಯಾಂಪೇನ್ ಕುಡಿದೆ ಮಡಿ ಆಚರಿಸ್ಬಿಟ್ರೆ ಲೈಫ್ಗೆ ಸಿಟ್ಟು ಬರುತ್ತೆ. ದೇಬ್ನ ಮಾತು ಮುಗಿಯೋದ್ರೊಳಗಾಗಿ ಪ್ರಾರ್ಥನಾ ಶ್ಯಾಂಪೇನಿನ ಮೊದಲ ಬಟ್ಟಲಿಗೆ ತುಟಿ ತಾಕಿಸಿಯಾಗಿತ್ತು. ಉನ್ಮಾದವೆಂಬುದು ಅವಳ ಪ್ರತಿ ಜೀವಕೋಶವನ್ನು ಆಕ್ರಮಿಸಿಕೊಳ್ಳತೊಡಗಿತ್ತು. ಶ್ಯಾಂಪೇನ್ ಕುಡಿದ್ರೆ ಹಿಮು ಬೈತಾನೆ ಅಂತ ತನಗ್ತಾನೆ ಹೇಳ್ಕೊಂಡ್ಲು. ಅದೇಕೋ ಅವಳಿಗೆ ನಗು ಬಂದ್ಬಿಡ್ತು. ನಾನೇನ್ ಮಗುನಾ? ಹಾಗಾದ್ರೆ ಪ್ರಾರ್ಥನಾ ದೊಡ್ಡವಳಾಗ್ಬಿಟ್ಲ.